ಅಯೋಧ್ಯೆ ರಾಮ ಮಂದಿರದ ಶ್ರೀ ರಾಮಲಲ್ಲಾ ಮೂರ್ತಿ ಕೆತ್ತನೆ ಮಾಡಿರುವ ಮೈಸೂರಿನ ಅರುಣ್ ಯೋಗಿರಾಜ್ ಶಿಲ್ಪಿ ವಿಶ್ವಕರ್ಮರವರ ಮನೆಗೆ ಎಲ್ಲ ಸಂಘ ಸಂಸ್ಥೆ ಹಾಗೂ ರಾಜಕಾರಣಿಗಳು ಭೇಟಿಯನ್ನು ನೀಡಿ ಅಭಿನಂದಿಸುತ್ತಿದ್ದಾರೆ. ಇದೇ ತಿಂಗಳು 22ರಂದು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಅಯೋಧ್ಯೆ ರಾಮ ಮಂದಿರದ ಕಾರ್ಯಕ್ರಮವನ್ನು ಎಲ್ಲರೂ ಸಂತೋಷದಿಂದ ಜೈ ಶ್ರೀರಾಮ್ ಎಂದು ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜಕ್ಕೆ ಯೋಗಿರಾಜ್ ಕೆತ್ತನೆಯ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆಗೆ ಆಯ್ಕೆಯಾಗಿರುವುದು ದೇಶಾದ್ಯಂತ ವಿಶ್ವಕರ್ಮ ಸಮಾಜಕ್ಕೆ ಗೌರವ ಮತ್ತು ಸಂದ ಜಯ ಎಂದು ಮೈಸೂರು ಜಿಲ್ಲಾ ವಿಶ್ವಕರ್ಮದ ಎಲ್ಲಾ ಸಂಘ ಸಂಸ್ಥೆ ಅಧ್ಯಕ್ಷರುಗಳು ಮತ್ತು ಅವರ ತಾಯಿ ಸರಸ್ವತಮ್ಮ ಮತ್ತು ಅರುಣ್ ಯೋಗಿರಾಜ್ ಶಿಲ್ಪಿ ಅವರ ಧರ್ಮಪತ್ನಿ ವಿಜೇತಾ ಅರುಣ್, ಸಹೋದರ ಸೂರ್ಯಪ್ರಕಾಶ್ ಮತ್ತು ಅವರ ಕುಟುಂಬದವರಿಗೆ ಸಮಾಜದ ಮುಖಂಡರು ಮನೆಗೆ ಭೇಟಿ ನೀಡಿ ಗೌರವಿಸಿ ಸನ್ಮಾನಿಸಿದರು.
ಅಮರಶಿಲ್ಪಿ ಅರುಣ್ ಯೋಗಿರಾಜ್ರವರು ಅಯೋಧ್ಯೆಯಲ್ಲಿ ಬಾಲ ಶ್ರೀರಾಮ ವಿಗ್ರಹವನ್ನು ಅಚ್ಚುಕಟ್ಟಾಗಿ ಮಾಡಿ ಇಡೀ ರಾಷ್ಟ್ರ, ರಾಜ್ಯ, ಎಲ್ಲ ಹಿಂದೂ ಸಮುದಾಯ ನೋಡೋವಂಥ ಒಂದು ಕಲೆನ ಸೃಷ್ಟಿ ಮಾಡಿದ್ದಾರೆ. ನಿಜವಾಗಲೂ ಹೇಳೋದಾದರೆ, ಹಿಂದೆ ಅಮರಶಿಲ್ಪಿ ಜಕಣಾಚಾರ್ಯವರು ಏನು ಈ ರಾಜ್ಯದಲ್ಲಿ, ಈ ಕರ್ನಾಟಕದಿಂದ ಮಾಡಿ ತೋರಿಸಿದ್ರೋ, ಅದೇ ರೀತಿ ಈ ಅರುಣ್ ಯೋಗಿರಾಜ್ ಶಿಲ್ಪಿಯವರು ಸಹ ಈ ಒಂದು ರಾಮಲಲ್ಲ ಶಿಲ್ಪಿಯನ್ನು ಮಾಡಿ ಇಡೀ ಪ್ರಪಂಚವೇ ನೋಡೋವಂಥ ಒಂದು ಕಲ್ಪನೆಯನ್ನು ಮಾಡಿಟ್ಟಿದ್ದಾರೆ. ಅದರಿಂದ ತುಂಬ ನಮ್ಮ ವಿಶ್ವಕರ್ಮ ಸಮಾಜದ ಬಂಧುಗಳಿಗೆ, ರಾಜ್ಯದ ಜನತೆಗೆ, ಎಲ್ಲರಿಗೂ ಒಂದು ಸಂತೋಷದ ಇವತ್ತು ಶುಭ ದಿನ ಅಂತ ಹೇಳೋದಕ್ಕೆ ಆಸೆ ಪಡ್ತಾಯಿದ್ದೀನಿ. ಹಾಗೆ ಅವರ ಕುಟುಂಬದವರು ತುಂಬ ಶ್ರಮಪಟ್ಟು ಈ ಒಂದು ಮಗನ ಈ ರೀತಿಯಾಗಿ ಕೆಲಸ ಮಾಡೋದಕ್ಕೆ ಅವರಿಗೆ ಸಹಕಾರ ಕೊಟ್ಟು ಅವರಿಗೆ ಹೆಚ್ಚು ಉತ್ತೇಜನವಾಗಿ ಇಂಥ ಒಂದು ಕಲೆಯಲ್ಲಿ ನಿಪುಣರಾಗಿ ಕೆಲಸ ಮಾಡೋದಕ್ಕೆ ಅವರಿಗೆಲ್ಲ ಸಹಕಾರ ಕೊಟ್ಟಿದ್ದಾರೆ.
ನಿಜವಾಗ್ಲೂ ರಾಮರಾಜ್ಯ ಸ್ಥಾಪನೆ ಈಗ ಆಗ್ತಾ ಇದೆ. ಹಿಂದೆ ವಿಶ್ವಕರ್ಮ ಸಮಾಜದ ಪಂಚ ಕಸುಬುಗಳಾದಂಥದ್ದು ಪ್ರಾಚೀನ ಕಾಲದಿಂದನೂ ಮತ್ತು ವೇದಪೂರ್ವ ಕಾಲದಿಂದಲೂ ಎಷ್ಟೋ ಜನ ವಾದ ಮಾಡ್ತಾರೆ, ಶಿಲ್ಪಶಾಸ್ತ್ರ ಇರಲಿಲ್ಲ ವೇದದಲ್ಲಿ ಹಾಗೆ ಹೇಗೆ ಅಂತೇಳಿ. ಆ ಶಿಲ್ಪಶಾಸ್ತ್ರದ ಮುಖೇನ ಕರ್ನಾಟಕದಲ್ಲಿ ಹಲವಾರು ಬೇಲೂರು ಹಳೆಬೀಡು ಇರ್ಬೋದು, ಸೋಮನಾಥ ಇರ್ಬೋದು, ಸೋಮನಾಥಪುರ ಚೆನ್ನಕೇಶವ ದೇವಾಲಯ, ಹಲವಾರು ಇಂತಹ ಶಿಲ್ಪಕಲೆಗಳನ್ನು ಕೊಟ್ಟಂತಹ ಬೀಡು ಕರ್ನಾಟಕ. ಇಂತಹ ಕರ್ನಾಟಕದಿಂದನೇ ಮತ್ತೊಬ್ಬ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಇವತ್ತು ಅರುಣೋದಯ ಆಗಿದ್ದಾರೆ. ವಿಶ್ವಕರ್ಮ ಸಮುದಾಯಕ್ಕೆ ಇದೊಂದು ಆಶಯ ಆಗಿದೆ. ಹೇಗೆ ಆಶಯ ಅಂತ ಹೇಳಿದ್ರೆ, ರಾಜ ಮಹಾರಾಜರುಗಳ ಕಾಲದಲ್ಲಿದ್ದಂತಹ ಪ್ರಾಧಾನ್ಯತೆ ಸ್ವತಂತ್ರ ಬಂದ ಸರ್ಕಾರಗಳಲ್ಲಿ ಇರಲಿಲ್ಲ. ಈಗ ಮರುಸ್ಥಾಪನೆಯಾಗಿದೆ, ರಾಮನಿಂದ ಮರುಸ್ಥಾಪನೆ ಆಗಿದೆ. ಅದು ಯುವ ಶಿಲ್ಪಿಯಾದಂಥ ಯೋಗಿರಾಜ್ ಶಿಲ್ಪಿಯವರಿಂದ ಮರುಸ್ಥಾಪನೆ ಆಗಿದೆ ಅಂತೇಳಿ ನಾವು ಭಾವಿಸ್ತೇವೆ.
ಈ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ವಿಶ್ವಕರ್ಮ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳ ಸಮ್ಮುಖದಲ್ಲಿ ಕುಚ್ಚಪ್ಪಾಚಾರ್, ಮೊಗಣ್ಣಾಚಾರ್, ಆಚಾರ್ಯ ನಾಗರಾಜ್, ಸಿದ್ದಪ್ಪಾಚಾರ್, ಬಿಲ್ಡರ್ ವೆಂಕಟೇಶ್, ಜಯಕುಮಾರ್, ಅರ್ಕೇಶ್ವರಾಚಾರ್, ಸುರೇಶ್ ಗೋಲ್ಡ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.